ಹೇ ಗಾಯ್ಸ್, ನಾನು ನಿಮ್ಮ Yuva. Welcome back to Agri Vids by Yuva. So ಇವತ್ತಿನ ವಿಡಿಯೋ ಏನಪ್ಪಾ ಅಂತಂದ್ರೆ, ನಮ್ಮ ಪ್ರಧಾನಮಂತ್ರಿಯವರು ರೈತರಿಗೆ ಅಂತಾನೆ 35,440 ಕೋಟಿ ವೆಚ್ಚದಲ್ಲಿ ಎರಡು ಹೊಸ ಯೋಜನೆಯನ್ನ ಜಾರಿಗೆ ತಂದಿದ್ದಾರೆ. ಆ ಎರಡು ಯೋಜನೆ ಯಾವುದು, ಅದ್ರಲ್ಲಿ ಏನೇನು ವಿಷಯ ಇದೆ, ಇದರಿಂದ ರೈತರಿಗೆ ಏನು ಲಾಭ ಅನ್ನೋ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ರೈತರಿಗೆಲ್ಲ ಗೊತ್ತೇ ಇದೆ, ಅವ್ರು ಯಾವಾಗ ಬೆಳೆ ಬೆಳೆದ್ರು ಬೆಲೆಯಲ್ಲಿ ಏರುಪೇರು ಆಗುತ್ತೆ, ಹವಾಮಾನ ಸಮಸ್ಯೆ, ಬೆಳೆ ನಷ್ಟ ಮತ್ತು ಮಾರುಕಟ್ಟೆ ತೊಂದರೆ ಆಗುತ್ತೆ. ಸೊ ಇದನ್ನೆಲ್ಲ ತಲೆಯಲ್ಲಿ ಇಟ್ಕೊಂಡೆ ನಮ್ಮ ಪ್ರಧಾನಿ ಅವರು ಎರಡು ಯೋಜನೆಗಳನ್ನ ಜಾರಿಗೆ ತಂದಿದ್ದಾರೆ. ಸೊ ಎರಡು ಯೋಜನೆ ಯಾವ್ಯಾವಪ್ಪ ಅಂದ್ರೆ, ಮೊದಲನೇದು PM Dhan ಧಾನ್ಯ ಕೃಷಿ ಯೋಜನೆ, ಎರಡನೇದು ದಾಲನ್ ಆತ್ಮನಿರ್ಭರ ಮಿಷನ್. ಈ PM Dhan ಧಾನ್ಯ ಕೃಷಿ ಯೋಜನೆ ಮುಖ್ಯ ಉದ್ದೇಶಗಳು ಏನಪ್ಪಾ ಅಂತಂದ್ರೆ, ಮೊದಲನೇದು ಕೃಷಿ ಉತ್ಪಾದನೆ ಹೆಚ್ಚಿಸೋದು, ಎರಡನೇದು ನೀರಿನ ಸೌಲಭ್ಯ ಹೆಚ್ಚಿಸೋದು, ಮೂರನೇದು ಬೆಳೆಯ ಸಂಗ್ರಹಣ ಸುಧಾರಿಸುವುದು, ನಾಲ್ಕನೇದು 100ಕ್ಕೂ ಹೆಚ್ಚು ಜಿಲ್ಲೆಗಳಲ್ಲಿ ಸಾಲದ ಸೌಲಭ್ಯವನ್ನು ಒದಗಿಸಿಕೊಡೋದಾಗಿದೆ. ಇನ್ನು ಯೋಜನೆ 6 ವರ್ಷಗಳವರೆಗೆ ತಂದಿದ್ದಾರೆ. ವರ್ಷಕ್ಕೆ 24,000 ಕೋಟಿ ಬಜೆಟ್ನಂತೆ ಇದು ರೈತರಿಗೆ ಆದಾಯ ಹೆಚ್ಚಿಸೋದು ಮತ್ತೆ ಕೃಷಿ ವ್ಯವಸ್ಥೆ ಸುಧಾರಿಸುವ ಒಂದು ಮುಖ್ಯ ಗುರಿಯನ್ನ ಹೊಂದಿದೆ. ಇನ್ನು ಈ ಯೋಜನೆಯಿಂದ ಏನೇನಪ್ಪ ಪ್ರಯೋಜನ ಇದೆ ಅಂತ ನೋಡೋದಾದ್ರೆ, ಉತ್ತಮ ಗುಣಮಟ್ಟದ ಬೀಜ ಅಥವಾ ಗೊಬ್ಬರವನ್ನು ಕೊಡೋದಾಗಿದೆ, ಮಣ್ಣಿನ ಪರೀಕ್ಷೆ ಮಾಡಿಕೊಡೋದಾಗಿದೆ, ಬೆಳೆ ವಿಮೆ ಮತ್ತು ನೀರಾವರಿ ಅಭಿವೃದ್ಧಿನ ಮಾಡಿಕೊಡೋದಾಗಿದೆ. ಇನ್ನು ಎರಡನೇದಂತ ಬಂದ್ರೆ ದಾಲನ್ ಆತ್ಮನಿರ್ಬಂಧನ ಮೆಷಿನ್. ಈ ಮಿಷಿನ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ, ಭಾರತವನ್ನು ಬೇಳೆಕಾಳುಗಳ ಉತ್ಪಾದನೆಯಲ್ಲಿ ಸಂಪೂರ್ಣವಾಗಿ ತೊಡಗಿಸೋದಾಗಿದೆ. ನಮ್ಮ ದೇಶದಲ್ಲಿ ಬೇಳೆಕಾಳುಗಳನ್ನು ಹೆಚ್ಚಾಗಿ ಬೆಳೆಸಿ ಹೊರದೇಶದಿಂದ ಬೇಳೆಕಾಳುಗಳನ್ನ ಕಡಿಮೆ ರೀತಿಯಲ್ಲಿ ಕಡಿಮೆ ಪ್ರಮಾಣದಲ್ಲಿ ತರಿಸ್ಕೊಳ್ಳೋ ಉದ್ದೇಶ ಈ ಮಿಷಿನ್ದಾಗಿದೆ. ಈ ಯೋಜನೆ ಬೇಳೆಕಾಳುಗಳನ್ನು ಹೆಚ್ಚಾಗಿ ಬೆಳೆಯೋಕೆ ಬೇಕಾಗಿರೋ ತಂತ್ರಜ್ಞಾನ ಮತ್ತೆ ಬೆಳೆ ಪದ್ಧತಿ ಮತ್ತು ಮಾರುಕಟ್ಟೆ ಬೆಂಬಲವನ್ನು ನೀಡೋ ಕೆಲಸ ಮಾಡುತ್ತೆ. ಹಾಗೂ ಈ ಯೋಜನೆಗೆ ನಮ್ಮ ಸರ್ಕಾರ 11,440 ಕೋಟಿ ರೂಪಾಯಿಗಳನ್ನ ಮೀಸಲಿಟ್ಟಿದ್ದಾರೆ. ನಮ್ಮ ಪ್ರಧಾನಿಯವರು ತಂದಿರುವ ಈ ಎರಡು ಯೋಜನೆಗಳು ನಮ್ಮ ರೈತರಿಗೆ ಎಷ್ಟು ಉಪಯೋಗ ಆಗುತ್ತೆ ಅನ್ನೋದನ್ನ ನಾವು ಮುಂದಿನ ದಿನಗಳಲ್ಲಿ ನೋಡ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.